ಮತ್ತು ಜನರು ತಮ್ಮ ಹಕ್ಕನ್ನು ಚಲಾಯಿಸಿ ತಮ್ಮ ಹಕ್ಕನ್ನು ಚಲಾಯಿಸಬೇಕಂತ ಬಹಳ ಹುಮ್ಮಸ್ಸಿನಿಂದ ಶಾಂತಿಯುತವಾಗಿ ಒಳ್ಳೆಯ ರೀತಿಯಲ್ಲಿ ಎಲ್ಲರೂ ಬಂದು ಮನೆಯವರೆಲ್ಲ ಒಟ್ಟಿಗೆ ಬಂದು ಇಲ್ಲಿ ಓಟನ್ನು ಹಾಕಿ ತಮ್ಮ ಹಕ್ಕನ್ನು ಚಲಾವಣೆ ಮಾಡ್ತಾ ಇದ್ದಾರೆ. ಒಳ್ಳೆಯ ರೀತಿಯಲ್ಲಿ ಬೆಳಗ್ಗೆಯಿಂದ ಶಾಂತಿಯುತವಾಗಿ ಈ ಮುರುಗಮಲ್ಲ ಗ್ರಾಮದಲ್ಲಿ ಮತದಾನ ನಡೀತಾ ಇದ್ದು, ಅದೇ ರೀತಿ ಮುರುಗಮಲ್ಲ ಹೋಬಳಿಯಲ್ಲೂ ಸಹ ಹೆಚ್ಚಿನ ರೀತಿಯಲ್ಲಿ ಜನರು, ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಮತದಾನವನ್ನು ತಮ್ಮ ಹಕ್ಕನ್ನು ಚಲಾಯಿಸಿ ಒಂದು ಒಳ್ಳೆಯ ರಿಸಲ್ಟನ್ನು ಕೊಡಬೇಕಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಜನರು ತಮ್ಮ ಹಕ್ಕನ್ನು ಚಲಾಯಿಸ್ತಾರೆ. ನಮ್ಮ ಹೋಬಳಿಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಇಲಾಖೆ ಮತ್ತು ದಂಡಾಧಿಕಾರಿಗಳು ಮತ್ತು SP ಸಾಹೇಬರು ಸೂಕ್ತವಾದ ಬಂದೋಬಸ್ತನ್ನು ಕೊಟ್ಟು ಅವರು ಬಹಳ ಚೆನ್ನಾಗಿ ತಮ್ಮ ಕೆಲಸವನ್ನು ಪೊಲೀಸ್ ಇಲಾಖೆ ಮತ್ತು ದಂಡಾಧಿಕಾರಿಗಳು ಮತ್ತು ಚುನಾವಣಾ ಅಧಿಕಾರಿಗಳು ಬಹಳ ಚೆನ್ನಾಗಿ ಈ ಒಂದು ಚುನಾವಣೆಯನ್ನ ನಡೆಸ್ಕೊಳ್ತಾ ಇದ್ದಾರೆ. ಈ ಒಂದು ತಾಲೂಕಿನಲ್ಲಿ ಬೆಳಗ್ಗೆಯಿಂದ ನಾವು ತಾಲೂಕೆಲ್ಲ ನೋಡ್ತಾ ಇದ್ದೀವಿ. ನಮಗೆ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬಹಳ ಉನ್ನತವಾದ ಒಂದು ಆಶಾದಾಯಕವಾದ ಬೆಳವಣಿಗೆ ಕಂಡು ಬರ್ತಾ ಇದೆ. ಎಲ್ಲ ಹೋಬಳಿಗಳಲ್ಲೂ ಸಹ ಒಳ್ಳೆಯ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದ ಗೌತಮ್ ಅವರು ಗೆಲ್ಲುವಂತ ಎಲ್ಲಾ ಸೂಚನೆಗಳು ಸಹ ಈ ಒಂದು ತಾಲೂಕಿನಲ್ಲಿ ಕಂಡು ಬರ್ತಾ ಇದ್ದು, ಅದೇ ರೀತಿ ವಿವಿಧ ತಾಲೂಕುಗಳ ವರದಿಯನ್ನು ಸಹ ನಾವು ಕ್ರೋಢೀಕರಣ ಮಾಡಿದಂಥ ಸಂದರ್ಭದಲ್ಲಿ ಇಡೀ ಜಿಲ್ಲೆಯಲ್ಲಿ ಗೌತಮ್ ಸರ್ ಅವರಿಗೆ ಒಂದು ಒಳ್ಳೆಯ ಪೂರಕವಾದ ಗೆಲ್ಲುವಂತ ಒಂದು ವಾತಾವರಣ ಇದ್ದು ಅವರು ಗೆದ್ದೇ ಗೆಲ್ತಾರೆ ಅಂತಕ್ಕಂಥ ವಿಶ್ವಾಸವನ್ನ ಈ ಸಂದರ್ಭದಲ್ಲಿ ನಾವು ಮುರುಗಮಲ್ಲ ಗ್ರಾಮಸ್ಥರು ಹೋಬಳಿಯವರು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀವಿ.
ಇವಾಗ ಮುರುಗಮಲ್ಲ ಹೋಬಳಿ ಈಗ ನಾನು ಸುಮಾರು ಒಂದು 18ರಿಂದ 19 ಬೂತಲ್ಲಿ ಓಡಾಡ್ಕೊಂಬಂದೆ. ನಾನು ಎಲ್ಲ ಬೂತ್ಗಳಲ್ಲೂ ಕೂಡ ಖುಷಿಯಿಂದ ನರೇಂದ್ರ ಮೋದಿ ಹೆಸರು ಹೇಳ್ಕೊಂಡು ಓಟ್ ಹಾಕ್ತಿದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ಈಗ ಆಪೋಸಿಟ್ ಅವರು ನಮ್ದು 60 ಅವ್ರು 40% ಇದೆ. ಎಲ್ಲ ಬೂತ್ ನೋಡ್ಕೊಂಡ್ಬಂದ್ವಿ ನಾವು. ನೀವು ನೋಡಿದ್ರೆ ಸಾಮಾನ್ಯ ನಮಗೆ ಜಾಸ್ತಿ ನಿಮಗೆ ಗೊತ್ತಿರ್ತದೆ. ಅದರಲ್ಲೂ ಇಲ್ಲಿ ಮುರುಗಮಲದಲ್ಲಿ ಅತಿ ಹೆಚ್ಚು ಹಿಂದೂ ಮುಸ್ಲಿಂ ಜಾಸ್ತಿ ಮತದಾರರಿದ್ದಾರೆ, ಮುಸ್ಲಿಂ ಮತದಾರರು. ಆದರೂ ಕೂಡ ನಮಗೆ ಜನರ ಒಲವು ಮೋದಿಯವ್ರ ಕಡೆ ಇದೆ. ಆದ್ದರಿಂದ ಮಲ್ಲೇಶ್ ಬಾಬು ಅವರಿಗೆ ನಮ್ಮ ಹೋಬಳಿಯಿಂದ ಒಂದು 2,000 ರಿಂದ 3,000 ಮೆಜಾರಿಟಿ ಬರುತ್ತೆ ನಮ್ಮ ಹೋಬಳಿಯಿಂದ ಅಂತ ನಮ್ಗೆ ಅನಿಸುತ್ತೆ. ಅಲ್ಲ, ನಮ್ಮ ಒಲವು ನಮ್ಮ ಮಲ್ಲೇಶ್ ಬಾಬು ಅವ್ರ ಕಡೆನೇ, ಮಲ್ಲೇಶ್ ಬಾಬು ಅವ್ರ ಕಡೆ ಕಾಣಿಸ್ತಾ ಇದೆ. ಆಮೇಲೆ ಯುವಕರು, ಅದರಲ್ಲೂ ಯುವಕರಂತೂ ಯಾವುದೇ ಕಾರಣಕ್ಕೂ ಯಾವ ಪಾರ್ಟಿಗೆ ಓಟ್ ಹಾಕಲ್ಲ. ರಾಷ್ಟ್ರೀಯ ಚುನಾವಣೆ ಆಗಿರೋದ್ರಿಂದ ಒಂದು 35-40 ವರ್ಷದ ಒಳಗಡೆ ಇರತಕ್ಕಂಥ ಜನ ಯೋಚನೆ ಮಾಡ್ತಾರೆ. ನಮ್ಮ ರಾಷ್ಟ್ರ ಫಸ್ಟ್ ರಾಷ್ಟ್ರದ ಬಗ್ಗೆ ಯೋಚನೆ ಮಾಡೋದ್ರಿಂದ ನಮಗನ್ಸಿದ ಪ್ರಕಾರ 60%.
ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ
ವಾರ್ಡ್ ನಂಬರ್ 29, 28 ಈ ಭಾಗದ ಎಲ್ಲ ಮುಖಂಡರುಗಳಾದ ಮಹಬೂಬ್ ಸಾಬ್ ಅವರು, ಶಾ ಅವರು, ಅಕ್ಮಲ್ ಅವರು, ಇಮ್ತಿಯಾಜ್ ಅವರು ಎಲ್ಲರೂ ಸೇರಿ ಅತ್ಯಂತ ಶಾಂತಿಯುತವಾಗಿ ಬೂತ್ಗಳ ನಂಬರ್ಗಳಾದ 167, 68, 69 ನಕ್ಕುಂದಿಪೇಟೆಗೆ ಸಂಬಂಧಪಟ್ಟ ಮೂರು ಬೂತ್ಗಳಲ್ಲಿ ಅತ್ಯಂತ ಶಾಂತಿಯುತವಾಗಿ ನೆಮ್ಮದಿಯಿಂದ ಎಲ್ಲ ವರ್ಗದ ಜನರು ಸೇರಿ ಅತ್ಯಂತ ಶಾಂತಿಯುತವಾಗಿ ಇದುವರೆಗೂ ಸುಮಾರು ಒಂದು 57% ಪೋಲ್ ಮಾಡಿದ್ದಾರೆ. ಎಲ್ಲ ಮತದಾರರಲ್ಲಿ ಏನು ಶಾಂತಿಯುತವಾಗಿ ಮತದಾನ ಮಾಡಿದ್ದಾರೆ, ನಿರ್ಭೀತವಾಗಿ ಮತದಾನ ಮಾಡಿದ್ದಾರೆ. ಎಲ್ಲರಿಗೂ ನಾನು ಈ ಸ್ವಾಗತವನ್ನು ಬಯಸ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತೀನಿ. ಇನ್ನೂ ಬಹಳಷ್ಟು ಜನ ಮತದಾನ ಮಾಡೋ ಬರ್ತಿದೆ. 6 ಗಂಟೆವರೆಗೂ ನಮ್ಮ ಪ್ರಕಾರ ಒಂದು 70% ಪೋಲ್ ಆಗೋ ಸಾಧ್ಯತೆಗಳಿದೆ. ಎಲ್ಲರಿಗೂ ಇದೇನು ರಾಜಕೀಯ ಬೇರೆ ರೀತಿಯಲ್ಲಿ ಎಲ್ಲಿರ್ದಿಲ್ಲ, ಶಾಂತಿಯುತ ಅತ್ಯಂತ ನೆಮ್ಮದಿಯಾಗಿ ಇದೇ ಮೊದಲೇ ಬಾರಿ ಇತಿಹಾಸದಲ್ಲಿ ನಕ್ಕುಂದಿಪೇಟೆಯಲ್ಲಿ ಈ ರೀತಿ ನಡೆದಿರೋದ್ರಿಂದ ಸ್ವಾಗತವನ್ನು ಬಯಸುತ್ತೇನೆ. ಈಗ ಜನರ ಮಧ್ಯೆ ಮೊದಲು ಗೊಂದಲಗಳಿತ್ತು, ಬಹಳಷ್ಟು ಗೊಂದಲಗಳು. ಅಲ್ಲಿ ಅವ್ರಿಗೆ ಆ ಗುಂಪು, ಇಲ್ಲಿ ಈ ಗುಂಪು ಅನ್ನೋದಿತ್ತು. ಇಲ್ಲಿ ಈ ಪರಿಸ್ಥಿತಿಯಲ್ಲಿ ಇವತ್ತಿನ ದಿನ ಯಾವುದೇ ಒಂದು ಗುಂಪು ಇಲ್ಲ. ತಾವು ನೋಡ್ಬೋದು, ಬೆಳಗ್ಗೆಯಿಂದನೂ ಯಾವುದೇ ಗುಂಪುಗಾರಿಕೆ ಇಲ್ಲ, ಗಲಾಟೆ ಇಲ್ಲ, ಯಾವುದೇ ರೀತಿಯ ತಂಟೆ ತಕರಾರುಗಳಿಲ್ಲದೆ ಎಲ್ಲರೂ ಒಮ್ಮತವಾಗಿ ಇದ್ದು ಎಲ್ಲ ವರ್ಗದ ಜನರು ಸೇರಿ ನಮ್ಮ ಪಕ್ಷದ ಯಾವುದೇ ಅವ್ರವ್ರ ಪಕ್ಷದ ವತಿಯಿಂದ ಅವ್ರಿಗೆ ಮತ ಕೇಳಿ ಮತ ಚಲಾವಣೆ ಮಾಡಿಸ್ತಾ ಇದ್ದೀವಿ.